Hi, hello, ನಮಸ್ತೆ, welcome back to Belagavi couples YouTube channel. ಆ ನಿನ್ನೆ ವಿಡಿಯೋ ಮಾಡೋದು ಅದ ವಿಡಿಯೋನ ಇವತ್ತು ಕಂಟಿನ್ಯೂ ಪಾರ್ಟ್ ಟು ಮಾಡತ್ತೆ. ಯಾಕಂದ್ರೆ ಸಾಲಿಲ್ಲ, ಅದು ಸಿಕ್ಕಾಪಟ್ಟೆ ಲಾಂಗ್ ಆಯಿತು. ಇವತ್ತು ನಮ್ಮ ಮೇಡಮ್ ಬಂದಾರ ಸಾಯಂಕಾಲ. ಅವ್ರದ್ದೊಂಥರ ಬೇರೆ ಪದ್ಧತಿನೇ ಆಗತೈತಿ. ನಾವು ಮಾಡಿದ್ದವ್ರಿಗೆ ಇಷ್ಟ ಆಗೈತಿ ಅರ್ಧ, ಇನ್ನೂ ಅರ್ಧ ಇಷ್ಟ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗೈತಿ. ಆದರೂ ಟ್ರೈ ಮಾಡತ್ತೀವಿ, ನೋಡೋಣ ಬರ್ರಿ ಏನು ಮತ್ತು ಏನೇನು ಹೊಸದಾಗಿ ರೆಡಿ ಆಗ್ತೈತಿ ಅಂತ. ಈಗ ನೋಡಿರಿ, ಮೇಲಿಂದ ಅದೊಂದು ಎಕ್ಸ್ಟ್ರಾ ಕಟ್ಟಿದ್ದೀನಿ ಈಗ. ಮತ್ತು ಇನ್ನೂ ಹೂವು ಏನೇನದ ಎಲ್ಲ ಮಾಡತ್ತಾಳ ಮೇಡಮ್ಮು. ಬರ್ರಿ, ಇನ್ನೂ ಏನೇನು ಆಗ್ತೈತಿ ನೋಡೋಣ. Okay, next.
ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಇಷ್ಟು ರೆಡಿ ಆಗೈತಿ ಡೆಕೋರೇಷನ್ನ. ಹಂಗೂ ಹಿಂಗೂ ಜಗಳ ಮಾಡಿ ಹೊಡೆದಾಡಿ ಬಡದಾಡಿ ಎಷ್ಟಂತ ರೆಡಿ ಮಾಡಿ ಮಾಡಿದೀವಿ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋನು, ಯಾಕಂದ್ರೆ ಭಾಳ ಲಾಂಗ್ ಆಗ್ತೈತಿ. ಜಗಳಾಡಿ ಬಡ್ದಾಡಿ ಹೊಡೆದಾಡಿ ಕಡ್ದಾಡಿ ಅದ್ರಾಗ ನೋಡಬಾರ್ದು, ಭಾಳ ಇದಾಗೈತಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡ್ಕೊರಿ, ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಮತ್ತು ಮುಂದಿನ ನೋಡೋದ ಪೂಜೆದು ಗಣಪತಿ ತರೋದು ಏನದ ಆ ವಿಡಿಯೋ ಬರ್ತೈತಿ ನೋಡಿರಿ. ಭಾಳ ವಿಡಿಯೋ ಗಣಪತಿ ಭಾಳ ವಿಡಿಯೋ ಆಗತ್ತಾವ ಆಗ್ತಾವೆ, ಯಾಕಂದ್ರೆ ಅಷ್ಟು ಜೋರ ಆಗಾಕತ್ತೈತಿ. ಏನು ಮಾಡೋದು, ಭಾಳ ಲಾಂಗ್ ಆಗ್ತಾವೆ, ಆದರೂ ಸ್ವಲ್ಪ ಪಾರ್ಟ್ ಪಾರ್ಟ್ ಮಾಡಿ ತೋರಿಸ್ಬೇಕಾಗ್ತೈತಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.